ಆ ಮಕ್ಕಳು ನಿಂತ್ಬಿಡ್ಲಿ, ಹಿಂದೆ ಇರೋರು.
ಏ ಬೇಡ ಬೇಡ, ಸುಮ್ಮನೆ ರೀ ಸರ್, ಬೇಡ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅವ್ರು ಮುಚ್ಚೋಯ್ತಾರೆ.
ಅವ್ರು ನಿಲ್ಲ. ಹಾಂ, ಸಬಾಸ್. ಈಗ ಜನ ಜಾಸ್ತಿ ಬಂತು.
ಹಿಂದೆ ಬನ್ನಿ ಸರ್, ಹಿಂಗೆ ಸ್ವಲ್ಪ ಹಿಂದೆ ಬನ್ನಿ.
ಇದು ಚೇರ್ ಬೇಕಾ?
ಹಾಂ, ಚೇರ್ ಕೊಡಿ.
ಈಗ ಆಯ್ತು, ತಗೊಂಡಾಯ್ತು, ತಗೊಳ್ಳಿ ಈಗ.
ರೈಟ್ ಸೈಡ್ ಇದೆ, ಲೆಫ್ಟ್ ಸೈಡ್ ಕಾಣಿಸಲ್ಲ.
ಟ್ಯಾಂಕ್ ಎಲ್ಲ ಕೊಡಿ, ಹೇಳ್ತೀನಿ, ನಿಂತ್ಕೊಬೇಡಿ.
ಶೆಟ್ಟಳ್ಳಿ ಗ್ರಾಮ, ಕುಕ್ಕೂರು, ಅಲ್ಲಿ ಜಾಮಿಯಾ ಮಸೀದಿ. ಅಲ್ಲಿ ಮಸೀದಿ ತುಂಬ ಸ್ವಲ್ಪ ಕೆಲಸ ಕಾರ್ಯಗಳಿಲ್ಲದೆ ಸ್ವಲ್ಪ ಇದಾಗಿತ್ತು, ತಾರಸಿ ಎಲ್ಲ ಲೀಕೇಜ್ ಆಗಿತ್ತು. ಇವರು ಅಜ್ಜು ಬ್ರದರ್ಸ್ ಕಡೆಯಿಂದ ಇವ್ರು ಬಂದು ಎಲ್ಲ ನೋಡಿ ಪರಿಶೀಲನೆ ಮಾಡಿ ಮಸೀದಿಗೆ ಏನೇನು ಸೌಲಭ್ಯಗಳು ಬೇಕು, ಏನೇನು ಕಮ್ಮಿ ಇದೆ ಅದನ್ನೆಲ್ಲ ನೋಡಿ ಎಲ್ಲನೂ ಒಂದು ಪಟ್ಟಿ ಮಾಡಿ ನಾವು ಒಂದು ಅರ್ಜಿಯನ್ನು ಕೊಟ್ಟಿದ್ದೇವೆ. ಅರ್ಜಿ ಮುಖಾಂತರ ಇವರು ಬಂದು ಅಲ್ಲಿ ತಲಕಾಡಲ್ಲಿ ಮಸೀದಿಲಿ ಬಂದು ಎಲ್ಲ ನೋಡಿದಾಗ ಮೇನು ಟ್ಯಾಂಕು ಭಾಳ ಫಾಲ್ಟ್ ಇತ್ತು. ಇದು ಒಡೆದೋಗಿ ಇದರಿಂದ ನೀರು ಎಲ್ಲ ತಾರಸಿ ಮೇಲೆಲ್ಲ ಹೋಗ್ತಾ ಇತ್ತು. ಅದಕ್ಕೆ ಫಸ್ಟ್ ಇದು ನಮ್ಮ ಕಡೆಯಿಂದ ಇದು ಹಾಕಿಸಿ, ನಾನು ಬನ್ನಿ ಕೊಡಿಸ್ತೀನಿ, ಇದು ನಮ್ಮ ಕಡೆಯಿಂದ ಇದು ಹಾಕಿ ಮಸೀದಿಗೆ ವೈಯಕ್ತಿಕವಾಗಿ ಇವರು ಕೊಡ್ತಾ ಇರೋದು ಇದು. ಇನ್ನು ಏನಿದೆ ಮಸೀದಿ ದುರಸ್ತಿ ಆಗಿರೋದ್ರಿಂದ ಮುಂದಿನ ಕೆಲಸಗಳು ಏನಾಗಬೇಕು ಅದನ್ನೆಲ್ಲ ಸರ್ಕಾರ ವತಿಯಿಂದ ನಾನು ನಿಂತು ಏನೇನು ಬೇಕು ಎಲ್ಲ ಸೌಲಭ್ಯಗಳನ್ನು ನಿಮಗೆ ತಲುಪಿಸ್ತೀನಿ ಅಂತ ಎಲ್ಲ ಒಂದು ಆಶ್ವಾಸನೆ ಕೊಟ್ಟು ನಮಗೆ ಹೇಳಿದ್ದಾರೆ.
ಹಾಂ, ಹೇಳಿ ಸರ್.
ಟಿ ನರಸೀಪುರ ತಾಲೂಕು ತಲಕಾಡು ಹೋಬಳಿ ಮತ್ತು ಕುಕ್ಕೂರು ಗ್ರಾಮ ಬಿ ಶೆಟ್ಟಳ್ಳಿ ವಾಸವಾಗಿರೋ ನಮ್ಮ ಮಸೀದಿಗೆ ಅಜ್ಜು ಬ್ರದರ್ಸಿಂದ ನಮ್ಮ ಮಸೀದಿಗೆ ಒಂದು ಟ್ಯಾಂಕ್ ಲೀಕ್ ಆಗಿತ್ತು. ಅದಕ್ಕೋಸ್ಕರ ಒಂದು ಟ್ಯಾಂಕ್ ಅವ್ರ ಕಡೆಯಿಂದ ಕೊಡಿಸಿದ್ದಾರೆ. ಮತ್ತು ಮುಂದೆ ಬರೋ ದಿನಗಳಲ್ಲಿ ನಮ್ಮ ಮಸೀದಿಗೆ ಸಾಕಷ್ಟು ಸೌಲಭ್ಯಗಳನ್ನ ಕೊಡ್ತೀನಿ, ಮಾಡಿಕೊಡ್ತೀನಿ ಅಂತ ಅವ್ರ ಕಡೆಯಿಂದ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ.
ಎಷ್ಟು ಲೀಟರ್ ಟ್ಯಾಂಕ್ ಇದೆ?
ಇದು 1000 ಲೀಟ್ರ್ ಸರ್, 1000 ಲೀಟ್ರ್ ಟ್ಯಾಂಕ್.
ನಿಮ್ಮ ಮಸೀದಿಯಲ್ಲಿ ಟ್ಯಾಂಕ್ ಪ್ರಾಬ್ಲಮ್ ಇತ್ತು.
ಪ್ರಾಬ್ಲಮ್ ಇತ್ತು ಸರ್, ಲೀಕ್ ಇತ್ತು ಸರ್.
ಹೇಳಿದ್ರಿ ನೀವು.
ಹ್ಞೂ ಸರ್.
ಹೇಳಿದೆಲ್ಲ ನಾವೇ ಹೋಗಿದ್ದು ಅಲ್ಲಿಗೆ.
ಇವರೇ ಅಲ್ಲಿಗೆ ಪ್ರವೇಶ ಮಾಡಿದ್ರು ಸರ್. ಬಂದು ನೋಡ್ಕೊಂಡು ಎಲ್ಲ ಮೆನ್ಷನ್ ಮಾಡ್ಕೊಂಡು.
ಇದೆಲ್ಲ ವೈಯಕ್ತಿಕವಾಗಿ
ವೈಯಕ್ತಿಕವಾಗಿ ಬಂದಿದ್ರು ಸರ್.
ಎಷ್ಟು ಖುಷಿ ಅನ್ನಿಸ್ತೈತಿ?
ಈಗ ನಮ್ಗೆ ತುಂಬ ಖುಷಿ ಸರ್. ಅಚ್ಚು ಬ್ರದರ್ಸ್ ಬಂದ ತಮ್ಮಿಂದ ನಮ್ಗೊಂಥರ ಖುಷಿನೇ ಅನ್ನಿಸ್ತಾ ಇದೆ. ಬರ್ತಾವ್ರೆ, ಎಲ್ಲ ಮೆನ್ಷನ್ ಮಾಡ್ಕೊಂಡು ಹೋಗ್ತಾವ್ರೆ.
ನಿಮ್ಮ ಸಮಸ್ಯೆಗಳು ಕೇಳ್ತಾ ಇದ್ದಾರೆ.
ಸಮಸ್ಯೆಗಳು ಕೇಳ್ತವ್ರೆ ಮತ್ತು ಸೌಲಭ್ಯಗಳನ್ನೂ ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆ ಕೊಡ್ತಾರೆ ಸರ್.
ಬೇರೆ ಯಾರು ಅಲ್ಲಿ ಬಂದು ಈ ಕಡೆ ವಿಸಿಟ್ ಮಾಡಿರಲಿಲ್ಲ. ಇವ್ರು ಬಂದು ನಮಗೆಲ್ಲ ಮಾಡ್ತಾರೆ.